ಸೊ ಗೈಸ್, ಈಗ ನಾವ ಮುಣಗಾತೇವು, ಭಾಳ ತಂಪದಾವ ನೀರ. ಸೊ ನೋಡ್ರಿ, ಒನ್ ಟೂ ತ್ರೀ. ಎಲ್ಲಾಗೈತೆ ಆಕ್ಸಿಡೆಂಟ್? ಹೌದ್ಲಾ? ಫುಲ್ ಆಕ್ಸಿಡೆಂಟ್ ಆಗ್ಬಿಟ್ಟದ ಕಡೆ. ಹಾಯ್, ಹಲೋ, ನಮಸ್ಕಾರ. ನಮ್ಮ ಉತ್ತರ ಕರ್ನಾಟಕದ ಜನತೆಗೆ ಸ್ವಾಗತ ಸುಸ್ವಾಗತ. ಸೊ ಗೈಸ್, ಗುಡ್ ಮಾರ್ನಿಂಗ್. ನೋಡ್ರಿ ಗೈಸ್, ಈಗ ಹೊಡೆದೈತಿ ಏಳು ಹೊಡೆದೈತಿ. ನಾವು ಎದ್ದಿದ್ದು ಆರೂವರೆಗೆ. ಮತ್ತೆಲ್ಲ ರೆಡಿಯಾಗಿ ವಾಶ್ರೂಮ್ ಗೀಶ್ರೂಮ್ ಹೋಗಿ. ಸೊ ಗೈಸ್, ಈಗ ಇಲ್ಲಿಂದ ಬಿಡವ್ರ. ನೋಡೋಣ ಜರ್ನಿ ಹೆಂಗೆ ಆಕೈತೆ ಅನ್ನೋದು. ಮತ್ತು ವೇಟ್ ಮಾಡ್ರಿ, ಏನೇನು ಆಕೈತೆ ಅನ್ನೋದು ವಿಡಿಯೋ ತೋರಿಸ್ತೇವು. ಸೊ ಗೈಸ್, ಇದ ನೋಡ್ರಿ ನಾವು ನಿಂತಿದ್ದ ಸ್ಟಾಪ. ಇಲ್ಲಿ ನಮ್ಮದ ಫೋರ್ ವೀಲರ್ ಐತಿ. ಮತ್ತು ನಿನ್ನೆ ನಾ ಮತ್ತು ಅಕ್ಕ ಮತ್ತು ಅಶ್ವಿನಿ ಗಾಡ್ಯಾಗ ಮಲ್ಕೊಂಡಿದ್ದು. ಅಣ್ಣ ಮತ್ತು ಮಾಂತೇಶ್ ಇಲ್ಲಿ ಮಲ್ಕೊಂಡಿದ್ರು ಇಬ್ರು ಹಾಸ್ಕೊಂಡ. ಸೊ ಈಗ ಇಲ್ಲಿಂದ ಬಿಡಾವ್ರ, ಎಲ್ಲ ಪ್ಯಾಕಿಂಗ್ ಬಿಕಿಂಗ್ ಆಗೈತಿ. ಸೊ ಗೈಸ್, ಜಾಯ್ನ್ ಆಗ್ರಿ ನಮ್ಮ ಜೊತೆ. ಸೊ ಫ್ರೆಂಡ್ಸ್, ನಾವೀಗ ಚಾ ಕುಡಿಯಾಕ ನಿಂತೆವು. ಇದು ಫೈಲಾ ಸ್ಟಾಪ್ ಐತಿ. ಬಿಸಿಲು ನೋಡ್ರಿ ಫುಲ್ ಹೊಡ್ಯಾತೈತಿ ಆ ಕಡೆಯಿಂದ. ಇಲ್ಲಿ ನೋಡ್ರಿ, ಇಲ್ಲಿಂದ ನಾ ಹೈವೇ ಕಡೆ ನಿಂತೆವು. ಅವರಿಬ್ರು ಅಲ್ಲಿ ಗಾಡ್ಯಾಗ ಮಲ್ಕೊಂಡಾರ ಇನ್ನೂ ಮಟ. ರಾತ್ರಿನೂ ಮಕ್ಕೊಂಡ್ರು, ಈಗೂ ಮಕ್ಕೊಂಡಾರು. ಸೊ ಗರ್ಮ ಗರಂ ಚಾಯ್ ಬಂತ ನೋಡ್ರಿ. ಇಲ್ಲಿ ಈ ಬಟ್ಟೆ ಒಳಗೆ ಚಾ ಮಾಡ್ತಾರ ಅವರು. ಇಲ್ಲಿ ನೋಡ್ರಿ, ಇಲ್ಲಿ ಚಾ ಮಾಡ್ತಾರೆ. ಆ, ಮಜಾ ಅಂತೂ ಬರತೈತ್ರಿ. ನೋಡೋಣ ಮುಂದ್ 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 ಏನೇನ್ ಆಕೈತ ಅನ್ನೋದು. ನಾವ್ ಇರೋದೀಗ ಹುಲ್ಕಿ ಊರೊಳಗ. ಇಲ್ಲಿಂದ ನೂರ ನಲ್ವತ್ತು ಕಿಲೋಮೀಟರ್ ಐತನ್ನತ್ತಾರ. ಈಗ ಬಿಡ್ತೇವ ನಾ ಚಾ ಕೊಡ್ದು ಇಲ್ಲಿಂದ. ಸೊ ಗೈಸ್, ಈಗ ನಾವ ಮುಣಗಾತೇವು, ಭಾಳ ತಂಪದಾವ ನೀರ. ಸೊ ನೋಡ್ರಿ, ಒನ್ ಟೂ ತ್ರೀ.
इतना ठंडी में।
ಭಾಳ ಥಂಡಿ ಅದಾವ್ರಿಪ್ಪ.
ಉಸಿರಾಗ ಹಿಡ್ದಂಗ ಆತ್ ನಂಗ.
ಅಯ್ಯಪ್ಪ. ಹಾ ಹಾ, ಈಗ ಗರಂ ಆಗೈತಿ, ಈಗ ಗರಂ ಆಗೈತಿ.
ಅಣ್ಣ, ಕ್ಯಾಕ ಬರಕ ಮುನಿಗಿ ಬರ ಯಾಕೆ ಬರತೈತೆ ಅಂತ ಇಲ್ಲ.
ನೀವು ಇಷ್ಟಾಡ್ರ
ಅಣ್ಣ, ಬರತ್ ನೀರಾಗಿದಾವ ಜಮ್ಮು ಕಾಶ್ಮೀರದಾಗ ಆಗಿದಾವ.
ಅಕ್ಕ ಅಂಜಿನ. ಎರಡು ದಿವಸದಿಂದ ಜಳಕ ಮಾಡಿರ್ಕಿಲ್ಲ, ಈಗ ಜಳಕ ಮಾಡತ್ತೇವು. ತಲಿ ಮ್ಯಾಗ ಶಾಂಪು ಗಿಂಪು ಹಚ್ಕೊಂಡ ಡುಬ್ಕಿ ಹೊಡಿತೇವ್ ನೋಡ್ರಿ. One two three.
ಅಣ್ಣ ದುಗುಸ್ ಅಣ್ಣ ಮುಳುಗಿಸ್ರಿ.
ಕಂಡಿ ತಡೀರೋ.
ಏನಿಲ್ಲಕ್ಕ ನೋಡ, ಒನ್ ಅಡೆ ಒನ್
ಮಮ್ಮಿ ತಡಿ.
ಆಕೆ ಮುಣಗಲ್ ತಗೋ ಈಗ ನೀರ್.
ಅಣ್ಣ ನಾವು ಒನ್ ಟೂ ತ್ರೀ.
ವಾವ್, ಅಮೇಸಿಂಗ್, बहुत बढ़िया है.
ಫುಲ್ ಮಸ್ತ್ ಮಜಾ ಬರತ್ತದ್ರಿ. ಆಹಾ. ಸೊ ಗೈಸ್, ಇದು ನಾವು ಟೆಂಟ್ ತೊಗೊಂಬಂದಿದ್ದು. ಇದ್ರ ಬಗ್ಗೆ ನಿಮಗೆ ಹೇಳ್ತಾನಂದಿನಿ. ಇದು ಟೆಂಟ್ ಐತಿ, ಟಾಯ್ಲೆಟ್ ಟೆಂಟ್. ನೀವು ಡ್ರೆಸ್ಸಿಂಗ್ ಟೆಂಟನು ಅನ್ಕೋಬಹುದು, ಡ್ರೆಸ್ ಚೇಂಜ್ ಮಾಡೋ ಟೆಂಟನು ಅನ್ಕೋಬಹುದು. ನೋಡ್ರಿ, ಇದ ಹಿಂಗ ಇರ್ತೈತಿ. ಹಿಂಗ ಓಪನ್ ಮಾಡೋದು. ಸೊ ಫ್ರೆಂಡ್ಸ್ ನೋಡ್ರಿ, ಇದು ಡ್ರೆಸ್ಸಿಂಗ್ ಟೆಂಟ್ ಓಪನ್ ಆಗೈತಿ. ಸೊ ಇದು ನಾವು ಇಲ್ಲಿ ನೀವು ಹೋಗ್ಬೋದು, ಡ್ರೆಸ್ ಚೇಂಜ್ ಮಾಡ್ಬೋದು. ಇಷ್ಟು ದೊಡ್ಡ ನೋಡಿ, ಅಷ್ಟು ಒಂದ್ಸಲ ಹೋಗಿ ತೋರ್ಸು. ನೋಡ್ರಿ ಗೈಸ್, ಇಟ್ಟು ಸ್ಪೇಸ್ ಐತಿ ಇಲ್ಲೇ ಒಳಗ. ಸೊ ಇದು ಸೇಫ್ಟಿಗೋಸ್ಕರ ನಾವು ತೊಗೊಂಬಂದಿದ್ದು, ಎಲ್ಲೂ ಡ್ರೆಸ್ ಚೇಂಜ್ ಮಾಡ್ಬೋದಂತ. ಸೊ ಗೈಸ್, ಇದು ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡ್ರಿ ಪಕ್ಕಾ ನೆನಪ್ಲೆ. ಇದೆಲ್ಲ ನಾವು ಸೆಕ್ಯೂರಿಟಿ ತೊಗೊಂಬರತ್ತೇವು, ನೀವು ಬರೋದಿದ್ರೆ ಇದೆಲ್ಲ ಸೆಕ್ಯೂರಿಟಿ ತಗೊಂಡು ಬರ್ಬೇಕಾ. ಡ್ರೆಸ್ ಚೇಂಜ್ ಮಾಡೋಣ. ಹಲೋ ಫ್ರೆಂಡ್ಸ್, ಈಗ ಮತ್ ನಾವು ಜಾಗ ಈಗ ಮಾಡಿದ್ವು ಫ್ರೆಶ್ ಅದು ಮಸ್ತ್. ಈಗ ಮತ್ತ ಆ ಮ್ಯಾಗಿನ ರೆಡಿ ಆಗತೈತಿ ನಾಷ್ಟಾಗೋಸ್ಕರ. ಅಣ್ಣ ಅಂತೂ ಅಲ್ಲಿ ಟೆಂಟ್ ಒಳಗ್ ಕುಂತ್ ಬಿಟ್ಟಾರ. ಅಕ್ಕ ಪಾಪ ಬಿಸಿಲಾಗ ಕುಂತ್ ಬಿಟ್ಟಾರ ಫುಲ್. ಮತ್ತೆಲ್ಲ ಸಾಮಾನು ತೆಗೆದು ನೋಡ್ರಿ ಇಲ್ಲಿ, ಮತ್ ರೆಡಿ ಮಾಡತ್ತಾರ. ಅಶೋ, ಎರಡ್ ಪ್ಯಾಕೆಟ್ ಮಾಡದ ಮ್ಯಾಗಿ ಈಗ
ನಮ್ಮಿಬ್ಬರು.
ಇಬ್ಬರಿಗಷ್ಟ. ಸೊ ಗೈಸ್, ಇಲ್ಲಿ ಬಿಜಾಪುರದವ್ರು ಬಂದಾರ, ಇವರು ಅಡಿಗೆ ಮಾಡ್ಕೊಳತ್ತಾರ ಇಲ್ಲಿ. ಇವರು ಜಾಗ ಪಾಗ ಮಾಡಿ ಗಾಡಿ ಅಂತೂ ನಾವ್ ಇಲ್ಲಿ ಪಾರ್ಕ್ ಮಾಡಿದೆವು. ಟೆಂಟ್ ಬಗ್ಗೆ ಅಂತೂ ನಿಮಗೆ ತೋರಿಸಿನಿ, ಇದೆಲ್ಲಕ್ಕೂ ಉಪಯೋಗ ಆಗ್ತದ ನಮಗ. ಫ್ರೆಂಡ್ಸ್, ಈಗ ಮ್ಯಾಗಿ ರೆಡಿ ಆಗಿ ಬಂದೈತೆ ನಮ್ಮ ಕೈಯಾಗ. ಸೊ ಈಗ ನಾವು ತಿನ್ನಾಕ ಚಾಲು ಮಾಡ್ತೇವು. ಈ ಟೆಂಟ್ ಒಳಗ ಕುಂತೇವು, ಬಿಸಿಲು ಭಾಳ ಐತಿ ಹೊರಗ. ಸೊ ಅಶು ಚಾಲು ಮಾಡ.
ಎಸ್.
ಓಕೆ,
ಮಸ್ತದಲ್ಲ.
ಏಕ್ ನಂಬರ್.
ಹ್ಮ್ ಮಸ್ತ್ ಆಗೈತ್ರಿ. ಎರಡ್ ನಿಮಿಷ ಅವು ಕೆಲಸ ಎಲ್ಲ ಮಸ್ತ್ ಹಾಕವ.
ಇಲ್ಲ, ಉಪ್ಪಿಟ್ಟು ಮಸ್ತ್ ಆಗೈತಿ.
ಹೌದಾ? ಉಪ್ಪಿಟ್ಟು ಚಲೋ ಆಗೈತೆ.
ಏಕ್ ನಂಬರ್ ಆಗೈತಿ.
ಹೌದಾ? ಹ್ಮ್ ಬೆಂಕಿ ಹತ್ತೈತೆ ಅದ್ರಾಗ. ಊಟ ಗೀಟ ಮಾಡ್ಕೇಸ್ ಎಲ್ಲ ಆತ. ಈಗ ನಾವ ಇಲ್ಲಿಂದೆಲ್ಲ ರೆಡಿ ಮಾಡ್ಕೊಂಡ ರೈಟ್ ಅಂತೇವು. ವಾವ್, ಇದು ಹಂಗಲ್ಲ ಹಾರ್ ಹೋಗ್ಬಾರ್ದಂತ. ಸೊ ಗೈಸ್ ಸಾಕಾಯ್ತು, ಬರ್ರಿ ಫ್ರೆಂಡ್ಸ್. ಸಿ ಎನ್ ಜಿ ನಿಮ್ಗೆ ಎಲ್ಲೆಲ್ಲಿ ಸಿಗ್ತೈತ್ಲ ಅಲ್ಲೆಲ್ಲ ಹಾಕೊಂಡ್ಬಿಡ್ರಿ. ಮುಂದೈತ್ ಮುಂದೈತ್ ಅಂತ ವೇಟ್ ಮಾಡಕ್ ಹೋಗ್ಬೇಡ್ರಿ. ಯಾಕಂದ್ರೆ ನೋಡ್ರಿ ಇಲ್ಲೇ ನಂಬರ್ ಇಲ್ಲಂದ್ರ ಇಪ್ಪತ್ತೈದರಿಂದ ಮೂವತ್ತು ಗಾಡಿಗಳು ನಿಂತಾವ ಇಲ್ಲ. ಇದು ಒಂದ್ ಸೈಡ್ ಆತ್ ನಿಮ್ಗೆ ತೋರ್ಸುದ, ಇದು ಎರಡನೇ ಸೈಡ್ ನೋಡ್ರಿ, ಅಲ್ಲಿ ಮಟ ನಂಬರ್ ಐತಿ. ಸೊ ಎಲ್ಲಿ ನಿಮ್ಗೆ ಅಡ್ಜಸ್ಟ್ ಆಕೈತ್ಲ ಅಲ್ಲೇ ಹಾಕೊಂಡ್ ಹಾಕೊಂಡ್ ಬರುತ್ತೆ ಬರ್ರಿ. ಮುಂದೈತಿ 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 ಅನ್ಕೊಂತಾರೆ. ನಾವು ಇಲ್ಲಿ ಮಟ ಬಂದು ಲಾಸ್ಟ್ನಾಗ ಇಲ್ಲಿ ನಮ್ಗೆ ಸಿ ಎನ್ ಜಿ ಸಿಕ್ಕಿತ್ತ. ಆಗಲಿಂದ ಪೆಟ್ರೋಲ್ ಮ್ಯಾಗ ಹೊಡ್ಯಾತೇವ್ ನಾವು. ಸೊ ಭಾಳ ನುಕ್ಸಾನ್ ಆಕೈತಿ ಅದಕ್ಕೆ. ಇಲ್ಲಿ ಕಾರ್ನಾಗ ಹೋಗೋ ಮುಂದ ಹೈವೇನಿಂದ ಅಮರ್ ಫಾಟನ್ ಅಂತ ರೋಡ್ ಐತಿ. ಆ ರೋಡ್ನ್ಯಾಗ ಮಹಾಪ್ರಸಾದ್ ಕೊಡತ್ತಾರು. ಸೊ ಅಲ್ಲಿಂದ ತಗೊಂಡ ಈಗ ಜಸ್ಟ್ ತಿನ್ನಾಕ ಚಾಲೂ ಮಾಡಿ ನೋಡ್ರಿ. ನೋಡ್ರಿ ಇದು ಕಿಚಡಿ ಐತಿ, ಇದು ಮಸ್ತ್. ಹೆಂಗೈತೆ ಟೇಸ್ಟ್? ಚಲೋ ಐತೆ. ಸೊ ಗೈಸ್ ತಿಂದು ಕ್ಯಾಶ್ ಮುಂದೆ ಹೋಗೋಣ. ಮಹಾಪ್ರಸಾದ್ ತಿಂದು ತುಪ್ಪ ಬಿತ್ತ, ಮತ್ತ ಹೊಟ್ಟಿನೂ ತುಂಬಿತ್ತ.
ಹೊಟ್ಟಿ ಹಿಂಗ ಫುಲ್ ಪ್ಯಾಕ್
ಎರಡ್ ಸಲ ತಗೊಂಡು, ಎಲ್ಲಾರು ಎರಡೆರಡು ಸಲ ತಗೊಂಡು ಅವಾಗ ಹೊಟ್ಟೆ ತುಂಬಿತ್ತು ನಮ್ದು. ಸೊ ಗೈಸ್ ನಡ್ರಿ ಇನ್ನು ಮುಂದೆ ಹೋಗೋಣ. ನೋಡ್ರಿ ಅಣ್ಣ, ದುಡ್ಡು ತಿನ್ನೋದಂದ್ರೆ ಇದ ಅಂತಾರ ನೋಡ್ರಿ, ಪಾಪ. ಫ್ರೆಂಡ್ಸ್ ಈಗ ಜಸ್ಟ್ ನಾವು ಇಬ್ರು ಊಟ ಮಾಡಿದ್ದು, ಮತ್ತ ಅಣ್ಣಂದು ಈಗ ಜಸ್ಟ್ ಮುಗೀತು. ಅಕ್ಕಾರ್ದ ಒಂದ್ ಸ್ವಲ್ಪ ಐತಿ, ಕೈ ತೊಳ್ಕೊಂಡ ಇಲ್ಲಿಂದ ಡೈರೆಕ್ಟ್ ಕಾಶಿಗ ನಿಂದ್ರಸ್ತೇವು. ಯಾಕಂದ್ರ ಭಾಳ ಟೈಮ್ ಆತು ನಾವ್ ಬಂದ್ ಎರಡು ದಿವಸ ಆತು. ಬರೀ ನಿಂದ್ರುದು, ಊಟ ಮಾಡುದು, ಅಡಿಗೆ ಮಾಡುದು, ತಿನ್ನೋದ್ರಾಗ ಟೈಮ್ ಹೊಂಟೈತಿ. ಮತ್ತ ನಡಕ್ ನಡಕ ಟ್ರಾಫಿಕ್ ಜಾಮನು ಸಿಕ್ಕಿತ್ ನಮಗ. ಸೊ ಥೋಡಾ ಸ್ವಲ್ಪ ಥೋಡೆ ಥೋಡೆ ಪ್ರಾಬ್ಲಮು ಆತು ನಮಗ ಬರೋ ಮುಂದ. ಇನ್ನ ಮುಂದ್ ಹೋದ ಕೂಡಲೇ ನಿಮ್ಗೆ ತಿಳಿಸ್ತೇವು ಏನೇನ್ ಆಕೈತೆ ಅನ್ನೋದು. ನಮ್ ಜರ್ನಿ ಒಳಗೆ ನೀವು ಹಿಂಗೆ ಇರ್ರಿ ಕಂಟಿನ್ಯೂ. ನಡ್ರಿ ಹೋಗೋಣ.
ಗಂಗಾ ನದಿ ಈಗ.
ಈಗ ಒಂದು ಐದು ಐದು ವರ್ಷ ಬಂದಿದೆ ಲಾಸ್ಟ್
ಆ ಖಾಲಿ ಐತ್ರಿ.
ಯಾವಾಗ?
ಈಗ ಗ್ಯಾಸ್ ಖಾಲಿ ಇದೆ.
ಇಲ್ಲ, ಅಷ್ಟು ಖಾಲಿ ಆಗಂಗಿಲ್ಲನ.
ಹೌದ್ರಾ?
ನಾ
ಎಷ್ಟು ಕೆ ಜಿ ಬಂದೈತೆ ಹೇಳ್ರಿ?
ಬರೀ ಆರು ಕೆ ಜಿ ಗೊತ್ತೈತ್ರಿ.
ಈಗ ತಳಗ ಲಿಕ್ವಿಡ್ ಇರುತ್ತೆ, ಗ್ಯಾಸ್ ಹೋಗ್ಬಿಡ್ತೀರಿ.
ಗ್ಯಾಸ್ ಇಲ್ಲನ, ಯಾಕಂದ್ರ ನಾ ಮ- ನಾ ಲಾಸ್ಟ್ ನೋಡಿಲ್ಲ.
ನಾವ್ ಬಂದ್ ಮಾಡಿದೇವ್ರಿ ಇಲ್ಲಿ.
ಬರೀ ಎಷ್ಟು ಒಂದು ಒಂದು ಪಾಯಿಂಟ್ ಇರಕ್ಕಿಲ್ಲ.
ಬಂದ್ ಮಾಡ್ರಿ.
ಅದನ್ನ ಬರೀ ಪೂರಾ ಕಾಕ್ ರಿಲೀಸ್ ಮಾಡಕ್ ಅರ್ಧ ತಾಸು ನಾ ಇದು ಮಾಡ್ಸೇನಿ, ರೀ ರೀ ಇದು ಮಾಡ್ಸೇನಿ ನಾ.
ಹ್ಞೂ ಹ್ಞೂ ಅಲ್ಲ ಕೊಡ್ರಿ.
ಈ ಕಾಕ್ ಆನ್ ಮಾಡಿ ನೋಡೋಣ್ರಿ. ಕಾಕ್ ಆನ್ ಮಾಡಲ್ರ.
ಆನ್ ಮಾಡ್ರಿ. ಪಿನ್ ಕಟ್ ಮಾಡ್ರಿ
ಒಂದ್ಸರಿ ಆನ್ ಮಾಡಿ ನೋಡು.
ಅಣ್ಣ.
ನಿಮ್ದು ಹೆಂಗೈತೆ ನೋಡೋಣ.
ಹಾಂ, ಅದು ನೋಡಿ, ಇದು ಒಳಗೆ ಒಂದು ಇದು ಇತ್ತಲ್ರಿ, ಇಲ್ಲಿ ನೋಡ್ರಿ, ಹೊರಗೆ ಬಂದ ಪಿನ್ ಇದೆ.
ಹ್ಮ್ ಹ್ಮ್
ಈ ಪಿನ್ ಒಳಗೆ ರಬ್ಬರ್ ಅಣ್ಣ, ಈ ರಬ್ಬರ್ ಉಚ್ಚಿದ್ರಿ.
ಹ್ಮ್
ಇದು ರಬ್ಬರ್ ಚೇಂಜ್ ಮಾಡ್ಬೇಕ್ರಿ,
ನಿಮ್ಮದು
ರಬ್ಬರ್ ಚೇಂಜ್ ಮಾಡ್ಬೇಕ್ರಿ.
ಅವ ಅವ
ಅಣ್ಣ ನೋಡ್ರಿ ಇಲ್ಲಿ, ಇಲ್ಲಿ ನೋಡ್ರಿ, ಇದು ಪಿನ್ ಐತಲ್ರಿ, ಪಿನ್ ಇಲ್ಲ ಅಣ್ಣ, ಕಟ್ ಆಗಿದ್ರಿ.
ಅವ ಕಟ್ ಮಾಡ್ಯಾನ.
ಈ ಪಿನ್ ನೋಡ್ರಿ, ಇದು ನೋಡ್ರಿ, ಈ ಪಿತ್ತಳ ಪಿನ್ ಕಟ್ ಆಗಿದ್ದಣ್ಣ, ಆ ಪಿನ್ ಕಟ್ ಆಗಿದ್ರೆ ನೋಡಿ, ತೋರಿಸ್ತೀನಿ ಬರ್ರಿ.
ಹಾ ಹೌದಣ್ಣ, ಇದಿಲ್ಲ ಅದಕ್ಕ. ಹಾ, ಅದು ಹೋಗೈತಿ.
ದೊಡ್ಡ ಲಫಡ ಐತ್ ಗೈಸ್.
ಫುಲ್ ಕಟ್ ಆಗೈತಿ.
ಇಲ್ಲಿ ನೋಡ್ರಿ, ಒಳಗೆ ಕಟ್ ಆಗಿ ನೋಡ್ರಿ, ಇಲ್ಲಿ ನೋಡ್ರಿ, ಪಿನ್ ಎಲ್ಲ ಕಟ್ ಆಗಿದ್ರಣ್ಣ
ಹೌದು ಹೌದು ಹೌದು,
ಹ್ಮ್ ಅದನ್ನ ಬಿಚ್ಚಾಣ ನಾವು.
ಅದು
ಕರೆಕ್ಟ್ ಕರೆಕ್ಟ್.
ಈಗ ಏನ್ ಮಾಡೋದನ್ನ
ಪೂರ್ತಿ. ಇದು ಈ ಅದು ಬದ್ಲಿ ಮಾಡ್ಬೇಕ್ರಿ.
ಬದ್ಲಿ.